Hi friends, welcome back to serial sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ನಂದು ನಂದೂಸ್ ಲೈಫ್ ಕನ್ನಡ ಅಂತ ಇನ್ನೊಂದು ಚಾನಲ್ ಕೂಡ ಇದೆ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆಯೇ ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಸೂರ್ಯ ಮತ್ತು ಮೀನಾ ರೂಮಲ್ಲಿರಬೇಕಾದ್ರೆ ಮಾವ ಒಳಗಡೆ ಬರ್ತಾರೆ. ಮಾವ ಬನ್ನಿ ಅಂತಾರೆ. ಆಗ ಬಂದು ಸೂರ್ಯ ಇಲ್ಲಮ್ಮ ಅಂದರೆ ಈ ಥರ ವಾಶ್ರೂಮಲ್ಲಿದ್ದಾರೆ ಅಂದರೆ ಕರೀತಾರೆ. ಆಗ ಬರ್ತಾನೆ, ಏನಪ್ಪ ಅಂತ. ನಿಮ್ಮ ಅತ್ತೆ ಎಲ್ಲಿದ್ದಾಳಮ್ಮ ಅಂತ ಕೇಳ್ತಾರೆ. ಅತ್ತೆ ರೂಮಲ್ಲಿದ್ದಾರೆ, ಕರಿಬೇಕಂದ್ರೆ ಬೇಡ ಬೇಡ ಅಂತ ಹೇಳಿ ಲಾಕ್ ಹಾಕ್ತಾರೆ. ಲಾಕ್ ಹಾಕಿ ಹೇಳ್ತಾರೆ, ಈ ಥರ ನನಗೆ ವಾಸುದೇವ್ ಸಿಕ್ಕಿದ್ನು ಅಂತ ಕರೆದಿದ್ದ ಅಂತ. ನೀನು ಯಾಕಪ್ಪ ಹೋದೆ ಅಂದರೆ, ನಾನು ಹೋದ್ನಾ ಅವ್ರು ಬಂದ್ನಾ ಅಂತ ಅಲ್ಲಪ್ಪ, ಏನು ಮಾತಾಡಿದ್ವಿ ಅನ್ನೋದು ಇಂಪಾರ್ಟೆಂಟು. ರವಿ ಅವ್ರ ಮಗಳ ಜೊತೆ ಮಾತಾಡ್ತಾ ಇದ್ದಾನಂತೆ, ಅವ್ರು ಅದನ್ನು ಇದು ಮಾಡಿದ್ರು ಅಂತ ಹೇಳ್ತಾನೆ. ಆಗ ಬಂದು ರವಿಗೆ ರವಿ ಮಾತಾಡ್ತಾ ಇದ್ದಿದ್ದು ಸೂರ್ಯನ ಗೊತ್ತಿರೋದ್ರಿಂದ ಮೀನಾ ಮುಖ ನೋಡ್ತಾನೆ. ಆಗ ನನಗೆ ಗೊತ್ತಿದೆ ಅಪ್ಪ ಅಂತ ಹೇಳ್ತಾನೆ. ಆ ಹುಡುಗಿ ಮನಸ್ಸಲ್ಲಿ ಏನಿದೆ ಏನೋ ಗೊತ್ತಿಲ್ಲ ಅಪ್ಪ, ಅದೇನೇ ರವಿ ತುಂಬ ಒಳ್ಳೆಯವನು, ನನ್ನ ನನ್ನ ಮರ್ಯಾದೆ ತೆಗೆಯುವಂಥ ಕೆಲಸ ಅವನು ಮಾಡೋದಿಲ್ಲ. ಆದರೂ ಒಂದು ಸತಿ ನೀನು ಮಾತಾಡು, ನಿನ್ನ ಕೈ ಮಾತಾಡಬಾರ್ದು, ನಿನ್ನ ಬಾಯಿ ಅಷ್ಟೇ ಮಾತಾಡಬೇಕು. ನನ್ನ ಮಗ ತುಂಬ ಒಳ್ಳೆಯವನು, ನನಗೆ ಯಾವತ್ತೂ ಮೋಸ ಮಾಡಿಲ್ಲ, ಸ್ವಲ್ಪ ಹುಷಾರಾಗಿ ಮಾತಾಡಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆದರೆ ರವಿ ಒಂದು ಹೆಜ್ಜೆ ಮುಂದೆನೇ ಹೋಗ್ಬಿಟ್ಟಿರ್ತಾನೆ. ಕನಕನ ಮೀಟ್ ಮಾಡಿ ಶ್ರುತಿನ ಮನೆಗೆ ಹೋಗಿ ಕರ್ಕೊಂಬರೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾನೆ. ಏನು ಹೇಳಿದ್ರು ಕೇಳೋದೇ ಇಲ್ಲ ಕನಕ, ನಂಗೆ ಭಯ ಆಗ್ತಾಯಿದೆ, ನನ್ನ ಕೈಯಲ್ಲಿ ಆಗಲ್ಲ ಅಂತಾಳೆ. ಅಷ್ಟರೊಳಗಾಗಿ ಶ್ರುತಿ ಕಾಲ್ ಮಾಡಿ ಮ ಕನಕ ಹತ್ರ ಮಾತಾಡ್ತಾಳೆ. ನನ್ನ ಕ್ಲಾಸ್ಮೇಟ್ ನೀನು ಅಂತ ಹೇಳ್ಬಿಟ್ಟು ಬಾ, ನನ್ನ ಕ್ಲಾಸ್ಮೇಟ್ಸ್ ಯಾರೋ ನಮ್ಮ ಅಪ್ಪ ಅಮ್ಮನಿಗಷ್ಟು ಗೊತ್ತಿಲ್ಲ ಅಂತ ಹೇಳಿ ಆ ಮಾತಿನ ಪ್ರಕಾರನೇ ಬರ್ತಾಳೆ. ಅಪ್ಪ ಅಮ್ಮ ಎಲ್ಲ ವಿಚಾರಣೆ ಮಾಡ್ತಾರೆ. ಶ್ರುತಿನ ಕರೆಯೋಕ್ಕೆ ಹೋದಾಗ ಶ್ರುತಿ, ಓ ಈ ಜೈಲಲ್ಲಿ ನನಗೆ ಫ್ರೀಡ ಫ್ರೀ ಬೇರೆ ಇದೆಯಾ, ಬ್ರೇಕ್ ಬೇರೆ ಇದೆಯಾ ಅಂತ ಕೇಳ್ತಾಳೆ. ನಿನ್ನ ಫ್ರೆಂಡ್ ಯಾರೋ ಬಂದಿದ್ದಾರೆ, ಎದ್ದು ಬಾರೆ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಹೋದಾಗ ಒಳಗಡೆಗೆ ಹೇ ಹಾಯ್ ಅಂತ ಹೇಳಿ ಫ್ರೆಂಡನ್ನು ಟ್ರೀಟ್ ಮಾಡ್ದಂಗೆ ಟ್ರೀಟ್ ಮಾಡ್ತಾರೆ. ಆಗ ಬಂದು ಒಳಗಿಲ್ಲೇ ಮಾತಾಡು ಅಂದರೆ, ನನ್ನ ಫ್ರೆಂಡ್ಸ್ ಎಲ್ಲ ನಿಮಗೆ ಗೊತ್ತಾ, ನನ್ನ ಜೊತೆ ನೀನು ನೀನು ಬ್ಯಾಗು ಜರ ಜಡೆ ಹಾಕೊಂಬಂದಿದ್ರೆ ಗೊತ್ತಾಗಿರೋದು ಅಂತ ಎಲ್ಲ ಹೇಳಿ ಅಲ್ಲಿಂದ ಫ್ರೆಂಡನ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಆಗ ಕನಕ ಕೇಳ್ತಾಳೆ, ಎಷ್ಟು ಯಾವಾಗ ಮದುವೆ ಮಾಡ್ಕೊತೀರಾ, ಏನು ಪ್ಲ್ಯಾನು ಅಂತ. ಇನ್ನೆರಡು ದಿನದಲ್ಲಿ ಅಂದರೆ ನೀನು ಹೇಗೆ ಈಚೆ ಬರ್ತೀಯಾ ಅಂತ ಕೇಳ್ತಾರೆ. ಅಷ್ಟರೊಳಗಾಗಿ ಈ ಬ್ಯಾಗಲ್ಲಿ ಏನು ಅಂತ ಕೇಳಿದ್ರೆ ನನ್ನ ಫ್ರೆಂಡದ ಮದುವೆ ಅಂತೆ, ಕಾರ್ಡ್ ಕೊಟ್ಟಿದ್ದಾಳೆ ಅಂತ ಹೇಳ್ತಾರೆ. ಅದೇ ಕಾರ್ಡ್ ಇಟ್ಕೊಂಡು ಅವ್ರ ಅಪ್ಪ ಅಮ್ಮನ ಮುಂದೆ ಹೋಗಿ, ಇವಾಗ ನೀನು ಈ ಥರ ನನ್ನ ಮದುವೆ ಅಂತ ಹೇಳಿ ನನ್ನ ಇನ್ವೈಟ್ ಮಾಡು ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮನೆಯಿಂದ ಆಚೆ ಮನೆ ಒಳಗಡೆ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನಿಗೆ, ಅಂಕಲ್ ಆಂಟಿ ನನ್ನ ಮದುವೆ ಇದೆ, ಕ ಶ್ರುತಿನ ಕಳಿಸಿ ನೀವು ಎಲ್ಲರೂ ಬರಬೇಕು ಅಂತ ಹೇಳ್ತಾರೆ. ಆಗ ಅವರಮ್ಮ ಕಾರ್ಡ್ ತೊಗೊಂಡು ನಿನ್ನ ಹೆಸರು ಕೆ ಎಲ್ಲ ಕೇಳಿಕೊಂಡು ಹಾಗೆ ಹುಡುಗ ಏನು ಮಾಡ್ತಾನೆ, ಹುಡುಗ ಏನು ಮಾಡ್ತಾಯಿದ್ದಾನೆ ಅಂತೆಲ್ಲ ಕೇಳಿದ್ರೆ ಕನಕ ಸ್ವಲ್ಪ ತತ್ತರಿಸ್ತಾಳೆ. ಆಗ ಬಂದು ಐ ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರ ಅಂತ ಹೇಳ್ದಲ್ವೇನೆ ಅಂತ ಹೇಳ್ತಾಳೆ. ಹಾಗೇನೆ ಸರಿ ಆಂಟಿ, ಶ್ರುತಿನ ಕಳಿಸಿ, ಖಂಡಿತವಾಗ್ಲೂ ನೀನು ಬರಲೇಬೇಕು ಬರಲೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತ ಹೊರಡ್ತಾಳೆ. ಹಾಗೆ ಅವ್ರ ಅಪ್ಪ ಅಮ್ಮನಿಗೂ ಸ್ವಲ್ಪ ಡೌಟ್ ಬಂದಂಗೆ ಆಗುತ್ತೆ. ಆಗ ಅಷ್ಟರೊಳಗಾಗಿ ಇವರು ರವಿ ಬಂದು ವೆಯ್ಟ್ ಮಾಡ್ತಾ ಇರ್ತಾನೆ ಆಚೆ. ರವಿ ಕಾಯ್ತಾ ಇರಬೇಕಾದ್ರೆ ಕನಕ ಅಲ್ಲಿಗೆ ಬರ್ತಾಳೆ. ಕನಕ ಹೇಳ್ತಾಳೆ, ನಂಗೆ ತುಂಬ ಭಯ ಆಗ್ತಾಯಿದೆ, ಅವ್ರ ಅಪ್ಪ ಅಮ್ಮ ಸಿರಿವಂತಿಕೆ ಅದನ್ನೆಲ್ಲ ನೋಡಿದ್ರೆ ನಂಗೆ ಭಯ ಆಗ್ತಾಯಿದೆ, ನೀನು ತುಂಬ ಮುಂದೆ ಹೋಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ, ಶ್ರುತಿ ಬರೋದಕ್ಕೆ ಒಪ್ಕೊಂಡ್ಲ ಅಂದರೆ ನನ್ನ ಕೈಯಲ್ಲಿ ಕಾರ್ಡ್ ಇತ್ತಲ್ವ, ಅದನ್ನೇ ನಾಳೆ ಇನ್ನೆರಡೇ ದಿನ ಇರೋದು ಮದುವೆ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾಳೆ ಅಂತ ಹೇಳ್ತಾರೆ. ಹೌದಾ, ಹೌದು, ಎಲ್ಲಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಎಲ್ಲಿ ಮದುವೆ ಆದರೂ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಾಗ್ಬಿಡುತ್ತೆ, ನಿಮ್ಮ ದೇವಸ್ಥಾನದಲ್ಲೇ ಅಂದರೆ ನಮ್ಮ ದೇವಸ್ಥಾನದಲ್ಲ, ಅಯ್ಯೋ ಅಲ್ಲಿ ನಮ್ಮಮ್ಮ ಇರ್ತಾರೆ, ಏಯ್ ನೀನೇನು ಲೂಸಾ ಅಂತ ಹೇಳ್ತಾಳೆ. ಆಗ ಬಂದು ಆಗಲ್ಲ ಕನಕ, ಇನ್ನೆಲ್ಲೇ ಮದುವೆ ಆದರೂ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ನಮ್ಮಮ್ಮ ನಾನು ಒಂದು ದಾರಿ ಇದೆ, ನಾನು ಹೇಗಾದರೂ ಮಾಡಿ ಅದನ್ನ ಇದು ಮಾಡ್ತೀನಿ, ಆದರೆ ನನಗೆ ಯಾವುದೂ ಈ ರೀತಿ ಇದಾಗಬಾರ್ದು, ನಮ್ಮಮ್ಮಗೆ ಎಷ್ಟೇ ಕಷ್ಟ ಇದ್ರೂ ಊರಲ್ಲೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾಳೆ ಅಂತ ಹೇಳ್ಕೊತಾರೆ, ಮಕ್ಕಳೆಲ್ಲೂ ತಪ್ಪು ದಾರಿ ತುಳ್ದಿಲ್ಲ ಅಂತ ಹೇಳ್ತಾರೆ, ನಮ್ಮಮ್ಮನ ಇದಕ್ಕೆ ಯಾವತ್ತೂ ಧಕ್ಕೆ ಬರಬಾರ್ದು ಅಂತ ಹೇಳ್ತಾಳೆ. ಸರಿ ಆಯಿತು, ನೀನು ಹೊರಡು, ಏನೇ ಪ್ಲ್ಯಾನ್ ಇದ್ದರೂ ನಾನು ನಿಂಗೆ ಫೋನಲ್ಲಿ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾನೆ. ಹಾಗೆಯೇ ಸೂರ್ಯನಿಗೆ ಒಂದು ಕಾಲ್ ಬರುತ್ತೆ, ಎರಡು ದಿನ ಮಟ್ಟಿಗೆ ಆಚೆ ಹೋಗಬೇಕು ಅಂತ ಹೇಳಿ ಬಟ್ಟೆ ರೆಡಿ ಮಾಡೋಕ್ಕೆ ಹೇಳ್ತಾನೆ. ಆದರೆ ಮೀನಾ ತುಂಬ ಮಿಸ್ ಮಾಡ್ಕೋತಾ ಇರ್ತಾಳೆ ಗಂಡನ್ನ. ಆಗ ಹೋಗಲೇಬೇಕಾ, ನೀವು ಬೆಳಗ್ಗೆ ಹೋಗಿ ಸಂಜೆ ಬಂದ್ಬಿಡೋಕ್ಕಾಗಲ್ವಾ ಅಂದರೆ ನಿಮ್ಮ ಅಪ್ಪಗೆ ಹೇಳು I T ಕಂಪ್ನಿಯಲ್ಲಿ ಒಂದು ವರ್ಕ್ ಫ್ರಮ್ ಹೋಮ್ ಕೊಡಿಸೋದಕ್ಕೆ ಅಂತ. ಹೋಗಿ ಬಂದು ನಮ್ಮ ಅಪ್ಪನ ಸುದ್ದಿಗೆ ಯಾಕೆ ಬರ್ತೀರಾ, ನಮ್ಮ ಮನೆಯವ್ರ ಸುದ್ದಿಗೆ, ನಾನು ಹೇಳಿದ್ದು ಬೆಳಗ್ಗೆ ಹೋಗಿ ಸಂಜೆ ಬರೋಕ್ಕಾಗಲ್ವಾ ಅಂತ ಹೇಳ್ತಾಳೆ. ಹಾಗಲ್ಲ ಅಮ್ಮ, ನಾನು ಇರೋದು ಇದ್ರ ಕೆಲಸದಲ್ವಾ, ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೆಂಡತಿ ಜೊತೆ ಸ್ವಲ್ಪ ಚೆನ್ನಾಗಿ ಮಾತಾಡಿಕೊಂಡು ಮುದ್ದು ಮಾಡಿ ಹೆಂಡತಿಗೆ ಒಂದು ಮುತ್ತು ಕೊಟ್ಟು ಸರಿ ಆಯ್ತು ನಾನು ಹೊರಡ್ಲಾ ಅಂತ ಹೊರಡ್ತಾನೆ. ಸೊ ರವಿ ಬಂದು ಆಚೆ ನಿಂತ್ಕೊಂಡು ಅವ್ರ ಅತ್ತಿಗೆ ಜೊತೆ ಮಾತಾಡೋದಕ್ಕೆ ಅಂತ ಕರೀತಾನೆ. ಆಗ ಹೇಳ್ತಾಳೆ, ನಿಮ್ಮ ಅಪ್ಪ ಬಂದು ನಿನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆಗೆ ಧಕ್ಕೆ ತರಬೇಡ ನೀನು ಅಂತ. ಆದರೆ ಮದುವೆ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ರೆಡಿ ಆಗಿಬಿಟ್ಟಿರ್ತಾನೆ. ಸೂರ್ಯ ಇಲ್ದಿರೋದಕ್ಕೆ ಅದೇ ಒಂದೇ ಅವನಿಗೆ ಬೆನಿಫಿಟ್ ಅಂತ ಆಗುತ್ತೆ. ಹಾಗೆ ಮನೇಲಿ ಏನೋ ಮಾಡ್ತಾ ಇರ್ಬೇಕಾದ್ರೆ ತಲೆಗೆ ತಗ್ಗಿಸ್ ತಗಲ್ಸ್ಕೊತಾನೆ. ಆಗ ಬಂದು ಅದನ್ನು ಎಲ್ಲ ರೆಡಿ ಮಾಡಿ ಅಪ್ಪ ನೀರೆಲ್ಲ ಕುಡಿಸ್ತಾರೆ. ಆದರೂ ನಮ್ಮ ಅಪ್ಪ ಅಮ್ಮನ ಮೋಸ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅತ್ತಿಗೆನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ನಂದು ನಂದೂಸ್ ಲೈಫ್ ಕನ್ನಡ ಅಂತ ಇನ್ನೊಂದು ಚಾನಲ್ ಕೂಡ ಇದೆ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಆ ಚಾನಲ್ಗೂ ಇಷ್ಟೇ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸು ಎಲ್ಲನೂ ಹಾಕಿದ್ದೀನಿ, ಅದನ್ನೆಲ್ಲ ನೋಡಿ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.